ನಮಸ್ಕಾರ ಸ್ನೇಹಿತರೆ, ಇವತ್ತು ಈ ವಿಡಿಯೋ ಮಾಡೋದ್ರ ಉದ್ದೇಶ
ಬಾ ಏ ಮಂಗ್ರು ಬಾ.
ಏನಂದರೆ, ಡಿಜಿಟಲ್ ಪೇಮೆಂಟಿನ ಬಗ್ಗೆ ಒಂದು ಭಾರಿ ವಿರೋಧ ಕರ್ನಾಟಕದಾದ್ಯಂತ ಎಲ್ಲ ವ್ಯಾಪಾರಿಗಳು ತೋರಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಅಭಿಪ್ರಾಯ ಶೇರ್ ಮಾಡಬೇಕಂತ ಅನ್ನಿಸ್ತು. ಏನಂದರೆ, ಟ್ಯಾಕ್ಸ್ ಅಂದರೆ ಕಾನೂನುಬದ್ಧವಾಗಿ ವ್ಯಾಪಾರಿಗಳು ಸರ್ಕಾರಕ್ಕೆ ಕೊಡಲೇಬೇಕಾಗಿರ್ತಕ್ಕಂಥ ಒಂದು ಹಣ,
ರೊಕ್ಕ ಬೇಕು ಕೊಳ್ಳಬೇಕಂತ,
ಅದು ಕೊಡಬೇಕು, ಕಾನೂನುಬದ್ಧವಾಗಿದೆ, ಅದು ಅದರಂತೆ ಎಲ್ಲರೂ ನಡ್ಕೊಳ್ಳೇಬೇಕು.
ರೊಕ್ಕ ಬೇಕು ಕೊಳ್ಳಬೇಕು, ರೊಕ್ಕ ಬೇಕು ಕೊಳ್ಳಬೇಕಂತ, ರೊಕ್ಕ ಬೇಕು ಕೊಳ್ಳಬೇಕಂತ.
ಅದಲ್ಲದೆ ಸರ್ಕಾರಕ್ಕೆ ಜನರು ನಾವೇನು ಕಟ್ಟಬೇಕು, ನಮ್ಮ ಡ್ಯೂಟಿ ಅದನ್ನು ಮಾಡೋಣ. ಆದರೆ ಈ ವಿರೋಧ ಯಾಕೆ ಬರ್ತಾ ಇದೆ ಅಂತಲೂ ಕೂಡ ನಾವು ವಿಚಾರ ಮಾಡಬೇಕು. ಸರ್ಕಾರದಿಂದ ಸರ್ಕಾರಕ್ಕೆ ಜನರು ಕಟ್ಟೋ ತೆರಿಗೆ ನಾವು ಸರಿಯಾಗಿ ಕಟ್ಟಬೇಕು, ಅದು ಸರಿ. ವಿರೋಧ ಯಾಕೆ ಬರ್ತಾ ಇದೆ ಅಂದರೆ, ಸರ್ಕಾರದಿಂದ ನಮಗೆ ಅಂದರೆ ಜನರಿಗೆ ಬರ್ತಕ್ಕಂಥ ಸವಲತ್ತುಗಳು ಸರಿಯಾಗಿ ಬರೋದಿಲ್ಲ, ಅದು ಒಂದಿದೆ. ಅಥವಾ ಸರ್ಕಾರ ನಮ್ಗೆ ಏನೇನು ಸೇವೆ ಕೊಡಬೇಕು ಅಥವಾ ಯಾವ ರೀತಿ ಸವಲತ್ತು ಕೊಡಬೇಕು ಅದು ಫುಲ್ಲಾಗಿ ಕೊಟ್ಟರೆ ಬಹುಶಃ ತೆರಿಗೆ ಕಟ್ಟಲಿಕ್ಕೆ ಯಾರೂ ಹಿಂದೇಟು ಹಾಕಲಿಕ್ಕಿಲ್ಲ. ಎಲ್ಲರಿಗೂ ಎಲ್ಲ ರೀತಿ ಒಂದು ಸರ್ಕಾರದಿಂದ ಸವಲತ್ತಿನ ಗ್ಯಾರಂಟಿ ಆಗಿಬಿಟ್ರೆ ಟ್ಯಾಕ್ಸ್ ಎಷ್ಟಿದೆ ಅಷ್ಟು ಕಟ್ತಾರೆ. ಒಂದು ವೇಳೆ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತು ನಮಗೆ ಸರಿಯಾಗಿ ಬರ್ತಾ ಇಲ್ಲ ಅಂದರೆ ತೆರಿಗೆ ಕಟ್ಟೋದಕ್ಕೆ ಅವರು ಹಿಂದೇಟು ಹಾಕೋದು ಸಹಜ. ಹಾಗಂದ್ರೆ ಸರ್ಕಾರ ಯಾರು ಅಂತಕ್ಕಂಥ ಒಂದು ಪ್ರಶ್ನೆ ಕೂಡ ಇಲ್ಲಿ ಬರ್ತದೆ. ಸರ್ಕಾರ ಅಂದರೆ ನಾವೇ, ಮತದಾರರು, ರಾಜಕಾರಣಿಗಳು, ಅಧಿಕಾರಿಗಳು, ಸಿಬ್ಬಂದಿಗಳು ನಾವೇ. ಹಾಗಾಗಿ ಸರ್ಕಾರ ಅಂತಕ್ಕಂಥದ್ದು ನಾವೇ ಮಾಡ್ಕೊಂಡಿರ್ತಕ್ಕಂಥ ಒಂದು ಸಂಸ್ಥೆ. ಹಾಗಾಗಿ ಈ ಸಂಸ್ಥೆಗೆ ನಾವು ಸರಿಯಾಗಿ ತೆರಿಗೆನೂ ಕಟ್ಟಬೇಕು ಹಾಗೂ ಮತ್ತು ಆ ಸಂಸ್ಥೆಯನ್ನು ಬಲಪಡಿಸಲಿಕ್ಕೆ ಇರ್ತಕ್ಕಂಥ ಎಲ್ಲ ಒಂದು ಕ್ರಮಗಳನ್ನು ಪ್ರತಿಯೊಬ್ಬ ನಾಗರಿಕರು ನಾವು ಹೊರಬೇಕಾಗ್ತದೆ, ಜವಾಬ್ದಾರಿಯನ್ನು ತಗೊಳ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ. ಅದಕ್ಕೆ ಡಿಜಿಟಲ್ ಪೇಮೆಂಟ್ಗೆ, ಡಿಜಿಟಲ್ ತೆರಿಗೆಗೆ ನಾವ್ಯಾರೂ ಹೆದರೋದು ಬೇಡ. ಹಾಗೆ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳು ಕೂಡ ಡಿಜಿಟಲ್ ಪೇಮೆಂಟ್ ಮೂಲಕನೇ ಎಲ್ಲ ನಾಗರಿಕ ಸಿಗುವ ನಾಗರಿಕರಿಗೆ ಸಿಗುವಂತಾಗಬೇಕು. ಯಾಕಂದರೆ ಡಿಜಿಟಲ್ ತೆರಿಗೆ ನಾವು ಕಟ್ತಾ ಇರುವಾಗ ಡಿಜಿಟಲ್ ಆಗಿ ನಮ್ಮ ಸವಲತ್ತುಗಳು ಕೂಡ ನಮಗೆ ಬರಬೇಕು. ಹ್ಞೂ ಇದ್ರ ಬಗ್ಗೆನೂ ಸರ್ಕಾರ ಒಂದು ಕ್ರಮ ತಗೋಬೇಕು. ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟು ತನ್ನ ಕೆಲಸ ಸರಿಯಾಗಿ ಮಾಡ್ತಾಯಿದೆ. ಹಾಗೆ ಸರ್ಕಾರ ಕೂಡ ಜನರಿಗೆ ತಲುಪ್ತಕ್ಕಂಥ ಸವಲತ್ತುಗಳು ಮ್ಯಾಕ್ಸಿಮಮ್ ಡಿಜಿಟಲ್ ಪೇಮೆಂಟ್ ಮಾಡಿದೆ. ಇನ್ನೊಂದು ಸ್ವಲ್ಪ ಹಂಡ್ರೆಡ್ ಪರ್ಸೆಂಟ್ ಮಾಡಿಬಿಟ್ರೆ ಬಹುಶಃ ಆವಾಗ ಇದು ಮೂಮೆಂಟ್ ಏನು ಕ್ಯಾಶ್ ಇದೆ, ಕ್ಯಾಶಿಂದು ಭಾರ ಕಡಿಮೆ ಆಗ್ತದೆ ಅಂತ. ಮತ್ತು ಕ್ಯಾಶ್ ಇಲ್ಲದೆ ಇರತಕ್ಕಂಥ ದೇಶಗಳು ಇವೆ, ಕರೆನ್ಸಿನೇ ಇಲ್ಲ. ಉದಾಹರಣೆಗೆ ಕ್ಯೂಬಾ, ಅಲ್ಲೆಲ್ಲ ಕ್ಯಾಶೇ ಇಲ್ಲ. ಆದರೂ ಅಲ್ಲಿ ಎಲ್ಲ ಸರಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದು ರೂಲ್ ಬೇರೆ, ನಮ್ಮದು ಡೆಮಾಕ್ರೆಟಿಕ್. ಅದಕ್ಕೆ ಈ ಒಂದು ವಿಚಾರವನ್ನು ನಾವು ಜನರು, ಸರ್ಕಾರ, ನಾಗರಿಕರು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕಂತ ಹೇಳಿ ಡಿಜಿಟಲ್ ತೆರಿಗೆಯನ್ನು ಬೆಂಬಲಿಸೋಣ. ಅದೇ ರೀತಿ ಹಂಡ್ರೆಡ್ ಪರ್ಸೆಂಟ್ ಡಿಜಿಟಲ್ ಸೌಲಭ್ಯಗಳನ್ನು ಸರ್ಕಾರ ತಲುಪಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ ಹೇಳಿ ನಾವು ಮನವಿಯನ್ನು ಮಾಡ್ತಾಯಿದ್ದೀವಿ. ನಮಸ್ಕಾರ.